ಅಂತ ಅನ್ಕೊಂಡ್ಬಂದಿವಿ. ಒಂದಷ್ಟು ಕಡೆ ಎ ಫಾರ್ ಆ್ಯಂಟ್ ಅಂತಾರೆ, ಬಟ್ ಎ ಫಾರ್ ಆನಂದ್ ಅನ್ನುವಂಥದ್ದೇ ಒಂದು ಒಂದು ಬೇರೆ ಥರದ ಡೈಮೆನ್ಷನ್ ಇರುವಂತಹ ಒಂದು ಆ ಥಾಟ್. ಈ ಆನಂದ್ ಅನ್ನೋದೇ ಎಲ್ರಿಗೊಂದು ಹ್ಯಾಪಿ ಸೆಲೆಬ್ರೇಟ್ ಫೀಲ್ ಕೊಡುತ್ತೆ. ಈ ಒಂದು ಟೈಟ್ಲ್ ಬಗ್ಗೆ ನಿಮ್ಮ ಇಮ್ಯಾಜಿನೇಷನ್, ಅಂದ್ರೆ ಆಸ್ ಆಕ್ಟರ್ ಆಗಲ್ಲ, ಆಸ್ ಅ ಹ್ಯೂಮನ್ ಬೀಯಿಂಗ್ ಆಗಿ, ಆಸ್ ಅ ಫ್ಯಾನ್ ಆಗಿ.
ಇಲ್ಲ, actually I was very surprised actually ಹೆಂಗೆ Srini came up with this type of ಒಂದು ಒಳ್ಳೆ ಥಾಟ್. ಏನು ಬೇಕಾದ್ರೆ ಇಡ್ಬೋದಾಗಿತ್ತು, ಅಧ್ಯಾಪಕ ಅಂತ ಇಡ್ಬೋದಾಗಿತ್ತು, ಇಲ್ಲ ಮೇಷ್ಟ್ರು ಅಂತ ಇಡ್ಬೋದಾಗಿತ್ತು. ಬಟ್ ಅದೆಲ್ಲ ಬಿಟ್ಟು ಎ ಫಾರ್ ಆನಂದ್ ಅಂದರೆ ಒಂದು ಯುನೀಕ್ ಆಗಿದೆ. ಅದು A for Anand, A for A alphabet ಏನೇನು ಬರುತ್ತೆ ಅದೆಲ್ಲ ಬರುತ್ತೆ. ಬಟ್ ಅದರಲ್ಲಿ ಯಾಕೆ ಆನಂದ್ ಅನ್ನೋದು ಸಿನಿಮಾ ಬಂದು ನೋಡಿದಾಗ I think ನನಗೆ I think I felt very happy.
Shivanna ಇಲ್ಲಿ ಆ, ಶಿವಣ್ಣ, ಮಾಸ್ ಸಿನಿಮಾಗಳು, ಕಮರ್ಷಿಯಲ್ ಸಿನಿಮಾಗಳು, ಪ್ಯಾನ್ ಇಂಡಿಯಾ ಸಿನಿಮಾಗಳು ಆ, ಮಧ್ಯದಲ್ಲಿ ಒಂದು ಅಪ್ಪಟ ಕನ್ನಡದ ಸಿನಿಮಾ, ಅದರಲ್ಲೂ ಮಕ್ಕಳ ಕಥೆಯನ್ನು ಹೇಳೋದಕ್ಕೆ ಹೊರಟಿರೋದು. ಶಿವಣ್ಣ ಅಲ್ಲದೆ ಬೇರೆ ಯಾರು ಇದ್ದಿದ್ರೆ ಸಿನಿಮಾ ಸ್ವಲ್ಪ ಮೈಲೇಜ್ ಕಡಿಮೆ ಆಗ್ತಿತ್ತು. ಬಟ್ ಶಿವಣ್ಣ ಶಿವಣ್ಣ ಅಲ್ಲದೆ ಶ್ರೀನಿ ಅವರ ಡೈರೆಕ್ಷನ್ ಅಲ್ಲಿ ಬೇರೆ ಯಾರಾದ್ರೂ ಇದ್ದಿದ್ರೆ ನಟ ಸ್ವಲ್ಪ ಮೈಲೇಜ್ ಕಡಿಮೆ ಆಗ್ತಿತ್ತೇನೋ. ಬಟ್ ಶಿವಣ್ಣ ಟೀಚರ್ ಆಗಿ ನೋಡ್ತಾ ಇರೋದು ಸಿನಿಮಾ ಮತ್ತಷ್ಟು ಮೈಲೇಜು. ಜೊತೆಗೆ ಕಥೆಯನ್ನು ಆಯ್ಕೆ ಮಾಡ್ಕೊಂಡಲ್ಲಿ ಒಂದು ಒಂದಷ್ಟು ಧೈರ್ಯ ಬೇಕಾಗುತ್ತೆ. ಸೊ ಅದರಲ್ಲಿ ಹೇಗೆ?
ಇಲ್ಲ, ಹಂಗಂತ ಇಲ್ಲ, ಪಾತ್ರ ಚೆನ್ನಾಗಿದೆ, ಯಾರು ಮಾಡಿದ್ರು ಚೆನ್ನಾಗಿರುತ್ತೆ. ಬಟ್ ಓನ್ಲಿ ಥಿಂಗ್ ಜನ ಬಂದು ನೋಡ್ಬೇಕು ಅಷ್ಟೇ. ಯಾಕಂದ್ರೆ ಏನಂತೀವಿ ನಾವು, ಬರೀ ಸ್ಟಾರ್ಗೋಸ್ಕರ ನೋಡ್ಬಿಡ್ತೀವಿ. ನಾವು ಸ್ಟಾರ್ಗೋಸ್ಕರ ನೋಡೋದಿಲ್ಲ, ಕಥೆಗೋಸ್ಕರ ನೋಡಬೇಕು. ಯಾಕಂದ್ರೆ ಇದರಲ್ಲಿ ಶಿವಣ್ಣ ಸ್ಟಾರಾಗಿ ಆ್ಯಕ್ಟ್ ಮಾಡ್ತಿಲ್ಲ, ಶಿವಣ್ಣ ಒಬ್ಬ ಮೇಸ್ಟರ್ ಆ್ಯಕ್ಟ್ ಮಾಡ್ತಿದ್ದಾರೆ ಅಷ್ಟೇ.
ಶಿವಣ್ಣ, ಎಜುಕೇಶನ್ ಅನ್ನುವಂಥದ್ದು ಬಿಸ್ನೆಸ್ ಆಗ್ಬಿಟ್ಟಿದೆ ಇತ್ತೀಚೆಗೆ ಈ ಕಾಲದಲ್ಲಿ ಪ್ರೈವೇಟ್ ಸ್ಕೂಲ್ಗಳಲ್ಲಿ. ಸೊ ಆ ಜಾನರ್ ಮಿಸ್ಟ್ರಿ ಮಾಫಿಯಾ ಏನಾದರೂ ತೋರಿಸುವಂಥ ಕಥಾಹಂದರ ಇದೆಯಾ ಅಥವಾ ಬೇರೆ ಏನಾದರೂ?
ಸ್ಮಾಲ್ ಸ್ಮಾಲ್ ಬರುತ್ತೆ, ಅದು not exactly ಅದನ್ನೇ ಫೋಕಸ್ ಮಾಡ್ತಿಲ್ಲ, ಬಟ್ ಅದು ತಪ್ಪು ಅಂತಲೇ ಹೇಳ್ತೀವಿ ನಾವು. ಯಾಕಂದ್ರೆ business hundred percent is become like a business.
ಯಾವ ಸಬ್ಜೆಕ್ಟ್ ಟೀಚರ್ ಆಗಿರ್ತೀರಾ ಅಂತ?
ಯಾರು ನಾನು ಆ್ಯಕ್ಚುಲಿ ನಾನು ಯಾವಾಗಲೂ ಇದು ಸ್ಪೋರ್ಟ್ಸ್ ತುಂಬ ಇದು ಮೋಸ್ಟ್ಲಿ ಫಿಸಿಕಲ್ ಟ್ರೈನರ್ ಬರ್ಬೋದೇನೋ. ಹಾಂ, ಲೈಫ್ ಬಗ್ಗೆ ಟೀಚ್ ಮಾಡೋದು ನಾನು ಅದು ಹೇಳ್ತಿರೋದು.
ಆ, ಶಿವಣ್ಣ, ಆ್ಯಕ್ಚುಲಿ ಈಗ ಎಜುಕೇಷನ್ ಅಂದ ತಕ್ಷಣ ಒಂದು ಜನರಲ್ ಪ್ರೊಸೀಜರ್ ಇದೆ. ಅಂದರೆ ಎಲ್ ಕೆ ಜಿಯಿಂದ ಡಿಗ್ರಿ, ಡಿಗ್ರಿ ಆದಮೇಲೆ ಎಮ್ ಎಸ್ ಸಿ, ಆ ಥರದ್ದೆಲ್ಲ. ಅದನ್ನು ಹೊರತುಪಡಿಸಿ, ಓಕೆ, ಯಾವ ಸ್ಕಿಲ್ ಸೆಟ್ಟಿಗೆ ಯಾವ ಎಜುಕೇಷನ್ ಕೊಡಬೇಕು ಚಿಕ್ಕ ವಯಸ್ಸಿಂದ, ಯಾವ ಸ್ಕಿಲ್ ಸೆಟ್ಟಿಗೆ ಯಾವ ಎಜುಕೇಷನ್ ಕೊಡಬೇಕು ಚಿಕ್ಕ ವಯಸ್ಸಿಂದ, ಆ ಥರ ಏನಾದರೂ ಆ ವಿಷಯನ ಟಚ್ ಮಾಡಿರ್ತೀರಾ?
It depends on ಮಕ್ಕಳ ಮೂಡ್ ಮೇಲೆ ಡಿಪೆಂಡ್ ಆಗುತ್ತೆ. ಆ ಪರ್ಟಿಕ್ಯುಲರ್ ಟೈಮ್ನಲ್ಲಿ ಸಮ್ ಸಮ್ ಲೀನ್ ಪೇಸ್ಗೆ ಹೋಗ್ತಾರೆ. ಆ ಲೀನ್ ಪೇಸ್ನ ಹುಡುಕೋದೇ ಕಷ್ಟ. ಅಂದರೆ ಹೇಳ್ತೀವಿ ಇದ್ರ ಮೇಲೆ ಇರಲ್ಲ ಆ ಲೀನ್ ಪೇಸು, ಎಲ್ ಕೆ ಜಿಯಿಂದ ಒಂದು ಥರ್ಡ್ ಸ್ಟ್ಯಾಂಡರ್ಡ್ ಇರುತ್ತೆ, ಥರ್ಡ್ ಮೇಲೆ ಇರಲ್ಲ ಅಂತ ಹೇಳ್ತೀವಿ. ಇಲ್ಲ, ಥರ್ಡ್ ಮೇಲೆ ಇನ್ನೂ ಜಾಸ್ತಿ ಆಗುತ್ತೆ ಒಂದ್ಸತಿ. ಯಾಕಂದರೆ ಡಿಪ್ರೆಷನ್ ಅನ್ನೋದು ಇಲ್ಲ ಮಕ್ಕಳು ಆ ರೀತಿ ಹೋಗೋದು ಅನ್ನೋದು it's not that ಅವ್ರ ಏಜ್ ಆಗಬೇಕು ಡಿಪ್ರೆಷನ್ ಬರೋಕ್ಕಲ್ಲ, ಚಿಕ್ಕ ವಯಸ್ಸಿನ ಒಂದ್ಸತಿ ಆಗುತ್ತೆ. ಯಾಕಂದರೆ ಆ ಮೂಡ್ ಮೆಂಟಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಆ ಮೆಂಟಾಲಿಟಿ ಒಳಗಡೆ ನಾವು ಹೋಗಬೇಕು, ಯಾತಕ್ಕೆ ಹಿಂಗೆ ಆಯಿತು ಅನ್ನೋದನ್ನ ಕರೆಕ್ಟಾಗಿ ಪರ್ಪಸ್ ಸರ್ವ್ ಮಾಡಿದ್ರೆ ನೀಟಾಗಿ ಗೊತ್ತಾಗ್ಬಿಡುತ್ತೆ.
ಸುಜಯ್.
ಶಿವಣ್ಣ, ಗೀತಾ ಪಿಕ್ಚರ್ಸ್ ಕಡೆಯಿಂದ ಪ್ರತಿ ಸಾರಿನೂ ಒಂದೊಂದು ಹೊಸತನವನ್ನು ತಂದ್ಕೊಡ್ತಾ ಇದ್ದಾರೆ. ಯಾಕಂದ್ರೆ ವೇದ ತೊ- ತುಂಬಾ ದೊಡ್ಡ ಕ್ರಾಂತಿ ಕ್ರಿಯೇಟ್ ಮಾಡ್ತು. ಸೊ ಸಿನಿಮಾಗಳ ಕಥೆ ಆಯ್ಕೆ ವಿಚಾರದಲ್ಲಿ ಹೇಗಿರುತ್ತೆ, ಯಾವ ರೀತಿ ಯೋಚನೆಗಳು ಮಾಡ್ತಾರೆ ಅಂತ ಗೀತಾ ಕೇಳಿದ್ರೆ, ಈಗ ಎ ಫಾರ್ ಆನಂದ್ ಹುಟ್ಟಿದ್ದೆ ಮೇಡಮ್ ಒಂದು ಐಡಿಯಾದಿಂದ, ಥಾಟಿಂದ ಅಂತ ಹೇಳಿದ್ರು ಶ್ರೀನಿ ಅವರು.
I think ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಷ್ಟೇ. ಹಂಡ್ರೆಡ್. ಯಾಕಂದ್ರೆ ಅಮ್ಮ ಅವಾಗ ನಾವೆಲ್ಸ್ಗಳು ಹೇಳ್ತಾ ಇದ್ರು ಅಪ್ಪಾಜಿಗೆ, ಈ ನಾವೆಲ್ಸ್ ಮಾಡಿ, ಆ ನಾವೆಲ್ಸ್ ಮಾಡಿ. ಭಗವಾನ್ ಅವರೆಲ್ಲ ಓ ಜೊತೆಲಿ ಇರ್ಬೇಕಾದ್ರೆ, ಉದಯ್ ಶಂಕರ್ ಎಲ್ಲ ಜೊತೆಲಿ ಇರ್ಬೇಕಾದ್ರೆ ಅವರು ಈ ನಾವೆಲ್ ಓದು ಉದಯ್ ಶಂಕರ್ ಅವರು ಚೆನ್ನಾಗಿರುತ್ತೆ. ಅವ್ರು ಎಲ್ಲ ನಾವೆಲ್ ಓದೋರು. ಒಂದೊಂದು ಸತಿ ಆ್ಯಕ್ಚುಲಾಗಿ ಅನಂತ್ನಾಗ್ ಸರ್ ಸರ್ ಸಿನಿಮಾ ಎಲ್ಲ ಬಂದಾಗ ಅಪ್ಪಾಜಿಯವರು ಅಪ್ಪ ಭಗವಾನ ತುಂಬ ಕ್ಲೋಸ್ ಅವಾಗ. ಆ, ಜಾ ಬಯಲುದಾರಿ ಅದೆಲ್ಲ ಅಯ್ಯೋ ತುಂಬ ಚೆನ್ನಾಗಿ ಮಾಡಿ ಫಸ್ಟ್ ಇದನ್ನ, ಇಲ್ಲ ಅಣ್ಣ ನಿಮ್ಮ ಡೇಟ್ ಪರವಾಗಿಲ್ಲ, ನಮ್ಗೆ ಬೇಕು ಆಮೇಲೆ ಮಾಡೋಣ ಅಂದರೆ ಅಷ್ಟು ಮಟ್ಟಿಗೆ ಒಳ್ಳೆ ಸಿನಿಮಾ ಬರ್ಬೇಕನ್ನೋ ಒಂದು ಆಸೆ ಇತ್ತು. ಸೊ ಅಮ್ಮ ಎಲ್ಲ ಅವಾಗಲೇ ಒಂದು ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ಸೊ ಇವಾಗ ಗೀತಾ ಮಾಡ್ತಾರೆ, ವೇದ ಇರ್ಬೋದು, ಇಲ್ಲಾಂದರೆ ಭೈರತಿ ರಣಗಲ್ ಇರ್ಬೋದು, ಇವಾಗ ಎ ಫಾರ್ ಆನಂದ್ ಇರ್ಬೋದು. ನೆಕ್ಸ್ಟ್ ಇವಾಗ ಇನ್ನೊಂದು cinema seventh I think launch ಮಾಡ್ತಾ ಇದ್ದೀವಿ. ಪೂರ್ಣಿಮನ್ನ ಮಗನ ಆ್ಯಕ್ಟ್ ಮಾಡ್ತಾ ಇದ್ದಾರೆ, ಧೀರೇನ್ನ ಒಂದು.
ಫಸ್ಟ್ ಟೈಮ್ ಸಿನಿಮಾದ ಪಾತ್ರ ಆನಂದ್ ಅಂತ ಅಂದಾಗ ನಿಮ್ಗೆ ಅನ್ಸಿದ್ದು ಹಳೇದೆಲ್ಲ ನೆನಪಾಯ್ತಾ ಮೊದಲ ಸಿನಿಮಾದು ಅಮ್ಮ?
ಅದಕ್ಕೆ ಫಸ್ಟ್ ಡೈಲಾಗ್ ಹೇಳಿದೆ, ನನ್ನ ಹೆಸರು ಆನಂದ್ ಅಂತ ಅಂತ ಹೇಳಿದೆ. ಹಾಗೆ I want to go back to my eighty six time ಹೋಗೋಣ ಅಂದ್ಬಿಟ್ಟು ನನ್ನ ಹೆಸರು ಆನಂದ್ ಅಂತ ಹೇಳಿದೆ. ನಾನು ಫಸ್ಟ್ ಡೈಲಾಗ್ ಹೇಳಿದ್ದು ಅದೇನೆ. ಅದಾದ್ಮೇಲೆ ಮೂವತ್ತೊಂಬತ್ತು ವರ್ಷ ಆದಮೇಲೆ ಇವತ್ತು ಹೇಳ್ತಾ ಇದ್ದೀನಿ.
ಪಾಠ ಮಾಡಕ್ಕೆ ರೆಡಿ ಆಗಿದ್ದಾರೆ. ಇವತ್ತು S L C students result ಬರ್ತಾ ಇದೆ ಅಣ್ಣ.
ಹಾಂ,
ಆ ಮಕ್ಕಳಿಗೆ ಲೈಫ್ ಪಾಠ ಏನು ಹೇಳ್ತೀರಾ?
ಏನಮ್ಮ?
S S L C student ಇವತ್ತು ರಿಸಲ್ಟ್.
ಎಸ್ ಎಲ್ ಸಿ ಪ ಆದಮೇಲೆ ಪಿ ಯು ಸಿ, ಆಮೇಲೆ ಡ್ಯಾಡಿ ಮಮ್ಮಿ ಕಾಲೇಜ್ ಬೆಳಿ ಬಸ್ತಂದು P U C.
Shivanna, last time ಅಂದರೆ
First of all jokes aside, ಅವ್ರ ಮಕ್ಳು ವಿಶ್ ಮಾಡ್ತೀನಿ, ಬಟ್ ಎಲ್ಲರಿಗೂ ಒಳ್ಳೆ ಪರ್ಸೆಂಟೇಜ್ ಬರಲಿ ಅಂತ ಕೇಳ್ಕೊತೀನಿ. ಆಮೇಲೆ ಮಧು ಅವ್ರ ಮಗ ಪಿ ಯು ಸಿಲಿ ninety eight point two five percentage ತೊಗೊಂಡಿದ್ದಾನೆ. Madhu Bangarappa ಅವ್ರ ಮಗ ಮೊನ್ನೆ P P U P U
Shivanna, last Time ಇವನ್ ಅಂದರೆ.
twelfth standard.